Hi hello, welcome back to my cooking vlog. ನಾವಿವತ್ತು ಮಾಡ್ತಾ ಇರೋದು ಮಂಗಳೂರು ಬನ್ಸ್. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಹೇಳ್ತೀನಿ ಬನ್ನಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರೋದು, ಜೀರಿಗೆ, ಮೈದಾ, ತುಪ್ಪ, ಸಕ್ಕರೆ, ಉಪ್ಪು ಮತ್ತು ಮೊಸರು, ಸೋಡಾ ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಬಟ್ಲು ತಗೊಳ್ಳಿ. ಆ ಬಟ್ಲಿಗೆ ಬಾಳೆಹಣ್ಣನ್ನ ಸಣ್ಣ ಸಣ್ಣದಾಗಿ ಬಿಡಿಸ್ಬಿಟ್ಟು ಹಾಕೋಬೇಕು. ಬಿಡಿಸಾಕೊಂಡು ಸ್ಪೂನ್ ತೊಗೊಂಡು ಸಣ್ಣ ಸಣ್ಣಗೆ ಸ್ಮ್ಯಾಶ್ ಮಾಡಬೇಕು ಚೆನ್ನಾಗಿ. ಯಾವ ಥರ ಅಂದರೆ ಪೇಸ್ಟ್ ಥರ ಬರಬೇಕು ನಮಗೆ. ನೀಟಾಗಿ ಪೇಸ್ಟ್ ಥರ ಸ್ಮ್ಯಾಶ್ ಮಾಡ್ಕೊಬೇಕು ಸ್ಪೂನಲ್ಲೇನೆ. ಇಲ್ಲ ಅಕಸ್ಮಾತ್ ಮಾಡೋಕ್ಕೆ ಸ್ಪೂನಲ್ಲಿ ಮಾಡಲ್ಲ ಅಂದರೆ ಮಿಕ್ಸಿನಲ್ಲಿ ರುಬ್ಕೊಬೋದು. ಅದಕ್ಕೆ ಒಂದು ಒಂದು ಮೂರು ಸ್ಪೂನು ಸಕ್ಕರೆ ಮತ್ತು ಉಪ್ಪು, ಜೀರಿಗೆ ಒಂದು ಸ್ಪೂನು, ಸೋಡಾ ಸ್ವಲ್ಪ, ತುಪ್ಪ ಒಂದೆರಡು ಸ್ಪೂನಷ್ಟು, ಮೊಸರು ಹಾಕ್ಕೊಂಡು ಕೈನಲ್ಲಿ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ನೀಟಾಗಿ ಕರಗಬೇಕು. ಅದಕ್ಕೆ ಮೈದಾ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಗಂಟಾಗ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಯಾವ ಥರ ಕಲಿಸ್ಕೋಬೇಕು ಅಂದರೆ ಪೂರಿ ಅದಕ್ಕೆ ಬರಬೇಕು ನೋಡಿ. ನೀಟಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಈ ಥರ ಮಿದ್ದಿಬೇಕು. ಮಿದ್ದಿ ಒಂದು ಸೈಡು ಬಿಡಬೇಕು. ಅಂದರೆ ಇದಕ್ಕೆ ಬೆಳಗ್ಗೆ ಮಾಡೋದಾದರೆ ನೈಟ್ ಕಲಸಿಕ್ಬೇಕು. ನಾನು ನೈಟ್ ಕಲಸಿ ಬೆಳಗ್ಗೆ ಮಾಡೋಣ ಅಂತ ಕಲಸಿಕ್ಕಿದ್ದೀನಿ ಆಲ್ರೆಡಿ. ನೋಡಿ, ಈ ಥರ ಮಾಡಿಕೊಂಡು ಈ ಸೈಜಲ್ಲಿ ಇರಬೇಕು ಉಂಡೆ. ಸೈಜ್ ಒಂದೇ ಥರನೇ ಮಾಡಿಕೊಂಡ್ರೆ ಎಲ್ಲ ಒಂದೇ ಸೈಜಲ್ಲೇ ಬರುತ್ತೆ ನಿಮಗೆ ಬನ್ಸು. ತೊಗೊಂಡು ನೀಟಾಗಿ ರೋಲ್ ಮಾಡಿ ಎಣ್ಣೆ ಆದರೂ ಹಾಕ್ಕೊಂಡು ಒತ್ಕೋಬೋದು, ಇಲ್ಲ ಅಂತಂದರೆ ಮೈದಾ ಹಿಟ್ಟಾದರೂ ಹಾಕೊಬೋದು. ಆದರೆ ನಾನು ಮೈದಾ ಹಿಟ್ಟು ಹಾಕೋತಾ ಇಲ್ಲ, ಯಾಕೆಂದರೆ ಎಣ್ಣೆ ಎಲ್ಲ ಹಿಟ್ಟೆಲ್ಲ ಆಗೋಗುತ್ತೆ ಎಣ್ಣೆ ಅನ್ನೋದಕ್ಕೋಸ್ಕರ. ಒತ್ ಒಸೆಯೋಕ್ಕೂ ಮುಂಚೆ ಒಂದು ಸೈಡಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಕಾಯೋಕೆ ಇಟ್ಕೊಳ್ಳಿ.
ಅದಾದ ನಂತರ ಒಂದು ಸೈಡು ಒತ್ತಿ ಇಟ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಆಗುತ್ತೆ ಅನ್ನೋದಾದರೆ ಒಂದೊಂದೇ ಒತ್ತಿ ಎಣ್ಣೆಲಿ ಕರ್ಕೊಳ್ಳಿ. ಇಲ್ಲ ಅನ್ನೋದಾದರೆ ನೀವು ಒಂದು ಸಲ ಒತ್ತಿ ಒಂದು ಪ್ಲೇಟಿಗೆ ಹಾಕಿಕೊಳ್ಳಿ. ನಾನು ಇಲ್ಲಿ ಈ ಥರ ನೋಡಿ ದಪ್ಪ, ಈ ಥರ ದಪ್ಪ ಬರಬೇಕು ಸ್ವಲ್ಪ. ಒಂದು ಪ್ಲೇಟಿಗೆ ಒತ್ಬಿಟ್ಟು ಎಲ್ಲನೂ ಇಕ್ಕೋಬೇಕು. ನಾನು ಹಿಂಗೆ ಒಂದೇ ಥರ ಒಂದೇ ಸಲ ಒತ್ತಿಟ್ಕೊಂಡಿದ್ದೀನಿ, ಸೀದೋಗುತ್ತೆ ಮಾಡೋಕ್ಕಾಗಲ್ಲ ಒತ್ಕೊಂಡು ಅಂತ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸಿ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಜರಡಿನಲ್ಲಿ ಪ್ರೆಸ್ ಮಾಡಬೇಕು, ಎಣ್ಣೆಗೆ ಮುಳುಗೋ ಥರ ಪ್ರೆಸ್ ಮಾಡ್ತಾ ಬಂದರೆ ಅದು ಪೂರಿ ಥರ ಉಬ್ಬುತ್ತೆ. ಉಬ್ಬಿದಾಗ ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ. ನೋಡಿ, ಗೋಲ್ಡ್ ಕಲರ್ ಬರೋ ಥರ ಬೇಯಿಸ್ಕೋಬೇಕು. ನೋಡಿ, ಗೋಲ್ಡ್ ಬಂದಿದೆ. ಎರಡು ಸೈಡು ಇದೇ ಥರ ಕಲರ್ ಬರೋಂಗೆ ಬೇಯಿಸ್ಕೋಬೇಕು. ಎಲ್ಲನೂ ಒತ್ಕೊಂಡು ಈ ಥರ ಒಂದೊಂದೇ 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 ಬೇಯಿಸಿಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಕಾಯಿ ಚಟ್ನಿ ಹಾಕ್ಕೊಂಡು ತಿಂದರೆ. ತಗೋ ಬೇಬಿ ತಿಂಡಿಗೆ ಇವತ್ತು ಮಂಗಳೂರು ಬನ್ಸು. ಫ್ರೆಂಡ್ಸ್, ನಾನು ಮಾಡಿರೋ ಮಂಗಳೂರು ಬನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋನ ವಾಚ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವೀಡಿಯೋನ ಜಾಸ್ತಿ ಜಾಸ್ತಿ ವಾಚಿಂಗ್ ಮಾಡಿ. Thank you for the watching video. Bye bye.